Mulbagal taluk Uttanur ಗ್ರಾಮದಲ್ಲಿ ಇವತ್ತು ವಿಶೇಷವಾದಂಥ ವ್ಯಾಸ ಪೂರ್ಣಿಮೆ, ಭಾರತ ಹುಣ್ಣಿಮೆ ಅಂತಾರೆ. ಭಾರತ ಹುಣ್ಣಿಮೆ ದಿವಸ ಮ ಅನಾದಿ ಕಾಲದಿಂದಲೂ ರಥೋತ್ಸವ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ವಾಡಿಕೆ ಇಲ್ಲಿ. ಈ ಒಂದು ವಿಶೇಷವಾಗಿ ಇವತ್ತಿನ ದಿವಸ ಗ್ರಾಮದ ಹುಡುಗರೆಲ್ಲರೂ ಸೇರಿಕೊಂಡು ಅಲಂಕಾರ, ವಿಶೇಷವಾದಂಥ ಅಲಂಕಾರವನ್ನು ಮಾಡಿದ್ದಾರೆ. ಇದರ ಫಲ ಎಲ್ರಿಗೂ ಸಿಕ್ಕಲಿ. ನೂರ ಹದಿನೈದು ಅಡಿಗಳ ಗೋಪುರ ನಿರ್ಮಾಣ ಆಗ್ತಾ ಇದೆ. ಆದಷ್ಟು ಬೇಗನೆ ಮುಗಿಸ್ಬಿಟ್ಟು ಕ್ಷೇತ್ರದ ಜನತೆ ಸೇವೆಗೆ ಬಿಡೋಣ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಹಿರಿಯರೆಲ್ಲರೂ ಇದ್ದಾರೆ, ಎಲ್ಲರೂ ಸೇರಿಕೊಂಡು ಈ ಗ್ರಾಮದ ಮುಖಂಡರೆಲ್ಲ ಸೇರಿಕೊಂಡು ಈ ಒಂದು ಅಭಿವೃದ್ಧಿ ಕಾರ್ಯವನ್ನು, ಬಾ ರಾಮರೆಡ್ಡಿ, ಅಭಿವೃದ್ಧಿ ಕಾರ್ಯವನ್ನು ಬಾಪ ರಾಮರೆಡ್ಡಿಯವರು, M L A Muniyappa, B M Muniyangtappa, Venkateshappa, Nandish, ಇನ್ನು ಹುಡುಗರೆಲ್ಲರೂ ಇದ್ದಾರೆ, ಗೋಪಾಲಪ್ಪ, ಇವರೆಲ್ಲರೂ ಸೇರಿಕೊಂಡು ನರಸಿಂಹಪ್ಪ, ಸುಮಾರು ಜನ ಎಲ್ಲ ಈ ಒಂದು ಕಾರ್ಯ ನಿರ್ವಿಘ್ನವಾಗಿ ನಡೆಯಲು ವಿಶೇಷವಾದಂಥ ಒಂದು ಅನುಮ ಅನುಮತಿಯನ್ನು ಕೊಡಬೇಕು ಅಂತೇಳಿ ಈ ತನುಮನ ಧನಗಳಿಂದ ಜನಗಳನ್ನು ಬೇಡ್ಕೊಳ್ತಾ ಇದ್ವಿ. ನಮಸ್ಕಾರ.
ಇವ್ರು ಬಂದಿದ್ರು లేదండి ಸಮೃದ್ಧಿ.
ಅವರು ಸಮೃದ್ಧಿ ಮಂಜುನಾಥ್ ಅವರು ಪೂಜೆ ಮಾಡ್ತಾ ಇದ್ದ ಸಮಯಕ್ಕೆ ಸರಿಯಾಗಿ ನಾವು ಅಂದ್ಕೊಂಡು ಗೋಪುರಕ್ಕಿನ್ನೂ ಅವ್ರದ್ದೇನು ಕೊಡುಗೆ ಇಲ್ಲ, ಅವ್ರ ಕೊಡುಗೆಯಲ್ಲಿ ಈ ಗೋಪುರದ ಕೆಲಸ ನಿರ್ಮಾಣ ಪೂರ್ತಿ ಆಗಬೇಕು ಅಂದ್ಕೊಳ್ತಾ ಇರ್ಬೇಕಾದ್ರೆ ವರ ಕೊಟ್ಟ. ಅದನ್ನು ಅವ್ರ ಬಾಯಿಂದನೂ ಹೇಳಿದ್ರು, ನಾನು ಏನನ್ನ ಮಾಡಬೇಕು ಅಂದ್ಕೊಂಡೆ, ಅದೇ ಸಮಯಕ್ಕೆ ವರ ಕೊಟ್ಟಿದ್ದಾನೆ ಅಂತ. ಆದ್ದರಿಂದ ಭರವಸೆ ಕೊಟ್ಟಿದ್ದಾರೆ, ಮುಂದೆ ಸಹಾಯ ಆಗುತ್ತೆ ಅಂತ ನಂಬಿಕೆ ಇದೆ.